ಮನೆಗೆ ಮಟನ್ ತರದೆ ತುಂಬ ದಿನ ಆಯಿತು. ಹಾಗೆ ಯಜಮಾನ್ರ ಹತ್ರ ಹೇಳಿದ್ದೆ ಮಟನ್ ತನ್ನಿ ಅಂತ. ಬಟ್ ಹೇಳುವಾಗ ಸ್ವಲ್ಪ ಲೇಟ್ ಆಯಿತು. ಮಧ್ಯಾಹ್ನ ನಂತರ ಹೋದರು, ಮಟನ್ ತರಲಿಕ್ಕೆ ಸಿಗಲಿಲ್ಲ. ಅಂದರೆ ನಮಗೆ ಬೇಕಾಗಿರುವಂಥ ಮಟನ್ ಸಿಗಲಿಲ್ಲ. ಇದು ಬೋನ್ಲೆಸ್ ಮಟನ್ 1.5 ಕೆಜಿಯಷ್ಟು ತಂದಿದ್ದಾರೆ, ಯಾವುದಿತ್ತು ಅದನ್ನೇ ತಂದಿದ್ದಾರೆ ಅವರು. ಹಾಗೆ ಇದನ್ನು ಚಂದ ಮಾಡಿ ನಾನು ಕ್ಲೀನ್ ಮಾಡಿ ರೆಡಿ ಮಾಡಿ ಇಡ್ತಾ ಇದ್ದೇನೆ. ಇದರದ್ದು ಸುಕ್ಕ ಮಾಡುವ ಅಂತ ಹೇಳಿ ತುಂಬ ಒಳ್ಳೆಯದಾಗ್ತದೆ ಮಟನ್ ಸುಕ್ಕ, ಒಮ್ಮೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು 3 ಹಸಿ ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಹುರಿಬೇಕು. ಅಂದರೆ ಇದರ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಹುರಿದ್ರೆ ಆಯಿತು. ಈಗ ಇದಕ್ಕೆ ಒಂದು ದೊಡ್ಡ ಸೈಜಿದು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. 1.5 ಕೆಜಿಗೆ 1 ಅಥವಾ 2 ಈರುಳ್ಳಿಯನ್ನು ನೀವು ಹಾಕ್ಬೋದು. ಈರುಳ್ಳಿ ಸ್ವಲ್ಪ ದೊಡ್ಡದಿತ್ತು, ಹಾಗೆ ಒಂದೇ ಹಾಕಿದ್ದೇನೆ. ಚಿಕ್ಕದಾದರೆ 2 ಹಾಕಿಕೊಳ್ಳಿ ಆಯಿತಾ. ಸ್ವಲ್ಪ ಈರುಳ್ಳಿ ಸಾಫ್ಟ್ ಆಗಬೇಕು. ನಂತರ ಒಂದು ಟೊಮೆಟೊನ ಹಾಕಿ ಟೊಮೆಟೊ ಕೂಡ ಸಾಫ್ಟ್ ಆಗುವವರೆಗೆ ಇದನ್ನು ನಾವು ಹುರಿಬೇಕಾಗ್ತದೆ. ಈಗ 1.5 ಕೆಜಿ ಮಟನನ್ನು ಹಾಕ್ತಾ ಇದ್ದೇನೆ. ನೀವು ಇದನ್ನು ಕುಕ್ಕರಲ್ಲಿ ಕೂಡ ಬೇಯಿಸ್ಬೋದು. ಕುಕ್ಕರಲ್ಲಿ ಒಂದು ಹೈ ಫ್ಲೇಮಲ್ಲಿ 7ರಿಂದ 8 ವಿಸಿಲ್ ಕೂಡ ತೆಗಿಬೋದು. ನಾನು ನಮ್ಮ ಸೌದೆ ಒಲೆ ಉಂಟಲ್ಲ ಅದರಲ್ಲೇ ಮಾಡ್ತಾ ಇದ್ದೇನೆ, ಅಸ್ತ್ರದ ಒಲೆಯಲ್ಲೇ. ಇದಕ್ಕೆ ನಾನು ಕಲ್ಲುಪ್ಪು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಅರಿಶಿನವನ್ನು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ ಇದನ್ನು ನಾನು ಬೇಯಲಿಕ್ಕೆ ಇಡ್ತೇನೆ. ಬೇಯುವಾಗ ನಾನು ನೀರು ಹಾಕೋದಿಲ್ಲ. ಮಟನ್ ಬೇಯುವಾಗ ಅದರ ನೀರೇ ಅದು ಬಿಡುತ್ತೆ, ತುಂಬ ನೀರು ಬರುತ್ತದೆ ಮಟನ್ ಬೇಯುವಾಗ. ಹಾಗಾಗಿ ನಾನು ಎಕ್ಸ್ಟ್ರಾ ನೀರು ಹಾಕಲಿಕ್ಕೆ ಹೋಗೋದಿಲ್ಲ. ಕುಕ್ಕರಲ್ಲಿ ಮಾಡುವಾಗ ಸ್ವಲ್ಪ ನೀರು ಹಾಕಿ ನೀವು ಬೇಯಿಸ್ಬೋದು. ಸೊ ಮಟನಲ್ಲಿ ಬೇಯಲಿ. ಅಷ್ಟರವರೆಗೆ ಸೈಡಲ್ಲಿ ನಾನು ಒಂದು ಈರುಳ್ಳಿಯನ್ನು ಈ ತೆಂಗಿನೆಣ್ಣೆಯಲ್ಲಿ ಹುರಿತಾ ಇದ್ದೇನೆ. ಅದರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, 2-3 ಬೆಳ್ಳುಳ್ಳಿ, ಅದು ಒಳ್ಳೆ ಕೆಂಪಾಗುವವರೆಗೆ ಹುರಿಬೇಕು. ಈರುಳ್ಳಿ ಎಲ್ಲ ಕೆಂಪಾದ ನಂತರ ನಾನು ಅರ್ಧ ಗೆರಟೆಯ ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಸುಕ್ಕ ಮಾಡಲಿಕ್ಕೆ ಸಾಕು, ಜಾಸ್ತಿ ಕಾಯಿ ತುರಿ ಬೇಡ. ಇದು ಕಾಯಿ ಸ್ವಲ್ಪ ದೊಡ್ಡದಿತ್ತು, ಹಾಗೆ ನಾನು ಅರ್ಧ ಗೆರಟೆ ಮಾತ್ರ ತಗೊಂಡಿದ್ದೇನೆ. ಈರುಳ್ಳಿ ಎಲ್ಲ ಕೆಂಪಾಗಬೇಕು, ಅದಾದ ನಂತರನೇ ನೀವು ಕಾಯಿ ತುರಿ ಹಾಕಿಕೊಳ್ಳಿ ಆಯಿತಾ. ಮತ್ತು ಒಂಚೂರು ಅರಿಶಿನ ಹಾಕಿ ನಾನು ಇದನ್ನು ಹುರಿತಾ ಇದ್ದೇನೆ. ಒಳ್ಳೆ ಡ್ರೈ ಆಗಬೇಕು. ಡ್ರೈ ಆದ ನಂತರ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಇಡಬೇಕು. ಇದು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಇದನ್ನು ಹಾಕಿ ಒಂದು ರೌಂಡ್ ನಾವು ಸುತ್ತಬೇಕಾಗ್ತದೆ. ಅಂದರೆ ಸ್ವಲ್ಪ ಪುಡಿ ಪುಡಿ ಆಗುವಷ್ಟು, ಅಂದರೆ ತುಂಬ ನೈಸ್ ಆಗಬಾರ್ದು. ಒಂದು 2-3 ಸತಿ ಪಲ್ಸ್ ಮಾಡಿದರೆ ಸಾಕು ಆಯಿತಾ. ಇದನ್ನು ರೆಡಿ ಮಾಡಿ ಸೈಡಲ್ಲಿ ಇಡುವ. ಓಕೆ, ಈಗ ಮಟನ್ ಬೆಂದಿದೆಯಾ ಅಂತ ಚೆಕ್ ಮಾಡುವ. ಆಲ್ಮೋಸ್ಟ್ ಒಂದು 70-80% ಬೆಂದಿದೆ. ಈ ಸಮಯದಲ್ಲಿ ನಾನು ಸ್ವಲ್ಪ ಹುಳಿ ರಸವನ್ನು ಹಾಕ್ತಾ ಇದ್ದೇನೆ, ಹುಣಸೆ ಹುಳಿಯ ರಸ. ಇದು ಕೆಲವರು ಹಾಕೋದಿಲ್ಲ, ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಕೆಲವು ಕಡೆ ಎಲ್ಲ ಹಾಕೋದಿಲ್ಲ ಹುಳಿ, ನಮ್ಮ ಕಡೆ ಸ್ವಲ್ಪ ಹುಳಿ ಹಾಕ್ತೇವೆ ನಾವು, ಹಾಗಾಗಿ ನಾನು ಅದನ್ನು ಹಾಕಿದ್ದೇನೆ. ಈಗ ನಾನು ಸುಕ್ಕ ಪೌಡ್ರನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ MR all in one masala ಪುಡಿಯನ್ನು ಉಪಯೋಗಿಸ್ತಾ ಇದ್ದೇನೆ. ಇದು ನಾನೇ ಮನೆಯಲ್ಲಿ ಮಾಡಿರುವಂಥ ಪುಡಿ. ಯಾವುದೇ ರೀತಿಯಾದ ಫುಡ್ ಕಲರ್ ಆಗಲಿ, ಟೇಸ್ಟಿಂಗ್ ಪೌಡರ್ ಆಗಲಿ, ಪ್ರಿಸರ್ವೇಟಿವ್ ಆಗಲಿ ಹಾಕೋದಿಲ್ಲ. ಮತ್ತು ಇದನ್ನು ನಾವು ಮನೆಯಲ್ಲೇ ಸ್ವಲ್ಪ ಸ್ವಲ್ಪನೇ ಮಾಡೋದು ಈ ಪುಡಿಯನ್ನು. ನಿಮಗೆ ಬೇಕಿದ್ದರೆ ನೀವು ನನಗೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿ ಮತ್ತು ನಿಮ್ಮ ಅಡ್ರೆಸ್ಸನ್ನು ಶೇರ್ ಮಾಡಿದರೆ ನಾವು ನಿಮ್ಮ ಮನೆಗೆ ಡೆಲಿವರಿಯನ್ನು ಕೊಡ್ತೇವೆ. ಓಕೆ, ಈಗ ಈ ಪುಡಿಯನ್ನು ಹಾಕಿ ಒಂದು 5 ನಿಮಿಷ ಬೇಯಿಸುವ. ಓಕೆ, ಈ ಪುಡಿ ನೀವು ಎಷ್ಟು ಹಾಕಬೇಕು ಅಂದರೆ 1 kg ಮಾಂಸಕ್ಕೆ 4 ಚಮಚದಷ್ಟು ಹಾಕಿದರೆ ಆಯಿತು, 4ರಿಂದ 5 ಚಮಚ. ಓಕೆ, ಈಗ ನಾನು ಲಾಸ್ಟಿಗೆ ಹುರಿದಿರುವಂಥ ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡಿದರೆ ಮಟನ್ ಸುಕ್ಕ ರೆಡಿಯಾಗುತ್ತೆ. ತುಂಬ ಒಳ್ಳೆಯದಾಗ್ತದೆ. ಒಮ್ಮೆ ನೀವು ಇದನ್ನು ನಾನು ಹೇಳಿದ ಹಾಗೆಯೇ ಟ್ರೈ ಮಾಡಿ ನೋಡಿ, ನೀವೆಲ್ಲರೂ ಖಂಡಿತವಾಗಿಯೂ ಇಷ್ಟಪಡ್ತೀರಾ. 100% ಗ್ಯಾರಂಟಿ ನಾನಿದ್ದೇನೆ. ಈ ರೀತಿ ಮಟನ್ ಸುಕ್ಕ ಮಾಡಿದರೆ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ವಾವ್.